ಮಂಗಳೂರಿನ ಕದ್ರಿ ರಸ್ತೆಗೆ ಟೋಲ್ ಗೇಟ್ ಅಳವಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ guarantee news smart city M P Arun Prabha ಪ್ರತಿಕ್ರಿಯೆ ನೀಡಿದ್ದಾರೆ. guarantee news ಜೊತೆ ಮಾತನಾಡಿದ್ದಾರೆ ಅವರು. ಕದ್ರಿ ಪಾರ್ಕ್ ರಸ್ತೆಯ ಇಕ್ಕೆಲಗಳಲ್ಲಿ ನೂರು ವಾಹನಗಳ ಪಾರ್ಕ್ಗೆ ಸ್ಥಳಾವಕಾಶ ಕೂಡ ಇದೆ. ರಸ್ತೆಗೆ ಎಂಟ್ರಿಯಾಗಿ ಮತ್ತೆ ಎಕ್ಸಿಟ್ ಆಗುವಾಗ ಹತ್ತು ನಿಮಿಷ ಜಾಸ್ತಿ ಆದರೆ ಐವತ್ತು ರೂಪಾಯಿ ಕಟ್ಟಾಗುತ್ತೆ. ಕದ್ರಿ ಪಾರ್ಕನ್ನ ಮತ್ತಷ್ಟು ಸುಂದರಗೊಳಿಸಿ ದರ ನಿಗದಿ ಮಾಡ್ತೀವಿ. ಕದ್ರಿ ಪಾರ್ಕ್ಗೆ ಟೋಲ್ ಸಂಗ್ರಹ ಮಾಡೋದು ನಮ್ಮ ಗುರಿ ಅಲ್ವೇ ಅಲ್ಲ. ಆದರೆ ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಆಗಬೇಕು ಅನ್ನೋ ಕಾರಣಕ್ಕೆ ಈ ವ್ಯವಸ್ಥೆಯನ್ನು ಜಾರಿ ಮಾಡಿದ್ದೀವಿ. ಎಲ್ಲಾ ಇಲಾಖೆಯಿಂದ ಒಪ್ಪಿಗೆ ಪಡೆದುಕೊಂಡು ಚಿಂತನೆ ನಡೆಸ್ತೀವಿ. ಈಗಾಗಲೇ ಪಾರ್ಕಿಂಗ್ ನಿಯಮದಡಿಯಲ್ಲಿ ಬೇಕಾಗಿರುವ ಸಿದ್ಧತೆಗಳನ್ನು ನಡೆಸಲಾಗ್ತಾ ಇದೆ ಅಂತ ಅರುಣ್ ಪ್ರಭಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ guarantee news ಜೊತೆ ಮಾತನಾಡಿದ್ದಾರೆ.
ಈ ಎಲ್ಲೆಲ್ಲಿ ನಾವು ಪಾರ್ಕಿಂಗ್ ಮಾಡಿದ್ದೇವೆ, ಮಾರ್ಕ್ ಮಾಡಿ ಇಲ್ಲಿ ಪಾರ್ಕಿಂಗ್ ಅಂತ ಎಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ, ಅಲ್ಲಿಯೂ ನಿಲ್ಲದೆ ಬೇರೆ ಎಲ್ಲಿ ಯಾರು ನಿಲ್ಲಿ ನಿಲ್ಲಿಸಿದರೆ ಅವರು ಅನ್ಆಥರೈಸ್ಡ್ ಪಾರ್ಕಿಂಗ್ ಮಾಡಿದ್ದಾರೆ, ಅವರಿಗೂ ಪಾರ್ಕಿಂಗ್ ಫೀಸ್ ಚಾರ್ಜ್ ಮಾಡಬೇಕು ಅಂತ ವಿಷಯದಲ್ಲಿ ಆ ಯಾವ ಅಂಥ ಎಲ್ಲ ಡೀಟೇಲನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಎ ಎನ್ ಪಿ ಆರ್ ಕ್ಯಾಮರಾಗಳು ಕ್ಯಾಮರಾಗಳಿಗೆ ಕೇಪಬಿಲಿಟಿ ಇದೆ. ಇದು ಟೋಲ್ ಅಂತೂ ಯಾವ ಲೆಕ್ಕದಲ್ಲೂ ಇದು ಟೋಲ್ ಟೋಲಿದು ವಿಷಯವೇ ಇಲ್ಲ. ಟೋಲ್ ಅಂತ ನಾವು ಯಾವಾಗಲೂ ಮಾತಾಡೋದಿಲ್ಲ. ಟೋಲನ್ನು ಹಾಕುವ ಯೋಚನೆಯೂ ಇಲ್ಲ, ಟೋಲನ್ನು ಹಾಕಲಿಕ್ಕೆ ಸಾಧ್ಯವೂ ಇಲ್ಲ. ಈ ಎಲ್ಲೆಲ್ಲಿ ನಾವು ಪಾರ್ಕಿಂಗ್ ಮಾಡಿದ್ದೇವೆ, ಮಾರ್ಕ್ ಮಾಡಿ.